ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಜಾರಿಗೆ ತರಲು ಕೇಂದ್ರ ಜಂಟಿ ಕ್ರಿಯಾ ಸಮಿತಿಯಿಂದ ಜನವರಿ ಇಪ್ಪತ್ನಾಲ್ಕರಂದು ನಮ್ಮ ಬೇಡಿಕೆಗಳ ಪಟ್ಟಿಯನ್ನು ಕೊಟ್ಟಿದ್ದು, ನಾಲ್ಕು ವಲಯಗಳಲ್ಲಿ ಸಮಾವೇಶಗಳನ್ನು ಮಾಡಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ದಲ್ಲಿ ಒಂದು ದಿನದ ಧರಣಿಯನ್ನ ಮಾಡಿ ಮುಂದೆ ಡಿಸೆಂಬರ್ ಒಂಬತ್ತು ಬೆಳಗಾವಿ ಅಧಿವೇಶನದಲ್ಲಿ ನಡೆದಂಥ ಸಮಾವೇಶದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ನಾಲ್ಕು ವಲಯದ ಸಿಬ್ಬಂದಿಗಳು ಸೇರಿ ಡಿಸೆಂಬರ್ ಮೂವತ್ತೊಂದರಂದು ಧರಣಿಯನ್ನ ಹಮ್ಮಿಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಸಂಕ್ರಾಂತಿಯ ನಂತರ ನಿಮ್ಮ ಬೇಡಿಕೆಯನ್ನ ಈಡೇರಿಸ್ತೇನೆ ಅಂತ ಹೇಳಿ ನಾಡಿನ ದೊರೆ ಭರವಸೆಯನ್ನ ಕೊಟ್ಟಿದ್ದರಿಂದ ಅವರಿಗೆ ಗೌರವವನ್ನು ಕೊಟ್ಟು ಧರಣಿಯನ್ನ ಹಿಂದಕ್ಕೆ ಪಡೆದು ನಂತರ ಹದಿನಾರು ಹದಿನಾರು ನಾಲ್ಕು ಇಪ್ಪತ್ತೈದರಂದು ಅವರ ಮನೆಯ ಮುಂದೆ ಧರಣಿಯನ್ನು ಹಮ್ಮಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಹದಿನೈದು ನಾಲ್ಕು ಇಪ್ಪತ್ತೈದರಂದು ಸಭೆಯನ್ನ ನಡೆಸಿ ಸುದೀರ್ಘವಾದ ಚರ್ಚೆಯನ್ನ ಮಾಡಿ ನಮ್ಮೆಲ್ಲ ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಇನ್ನೊಂದು ಸಭೆಯನ್ನ ಕರೆದು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮೆಲ್ಲ ಸಮಸ್ಯೆಗೆ ಪರಿಹಾರ ಸೂಚಿಸುತ್ತೇನೆ ಅಂತ ಹೇಳಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ಏಳು ಇಪ್ಪತ್ತೈದರಂದು ಮತ್ತೆ ವಿಧಾನಸೌಧದಲ್ಲಿ ಸಭೆಯನ್ನ ಕರೆದು ಒಂದು ಲಕ್ಷ ಮೂವತ್ತು ಸಾವಿರ ಕಾರ್ಮಿಕರಿಗೆ ಮತ್ತು ಆ ಕಾರ್ಮಿಕರ ಅವಲಂಬಿತರ ಆರು ಲಕ್ಷ ಜನರ ಹೊಟ್ಟೆಯ ಮೇಲೆ ಪಡೆಯುವಂತ ಬರಸಿಡಿಲನಂತ ಮಾತನಾಡಿದ್ದರು. ನಮ್ಮ ಸಂಸ್ಥೆಯಲ್ಲಿ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆಯಾಗುವ ಪದ್ಧತಿ ಇದ್ದರೂ ಕೂಡ ಒಂದು ಒಂದು ಇಪ್ಪತ್ತರಿಂದ ಜಾರಿಯಾಗಿರ್ತಕ್ಕಂಥ ವೇತನ ಪರಿಷ್ಕರಣೆಯನ್ನ ಒಂದು ಮೂರು ಇಪ್ಪತ್ತ್ ಮೂರರಂದು ಜಾರಿ ಮಾಡಿ ಒಂದು ಒಂದು ಇಪ್ಪತ್ತರಿಂದ ಅದನ್ನ ಅನ್ವಯವಾಗುವಂತೆ ಸಂಬಳವನ್ನ ವಿತರಣೆ ಮಾಡಿದ್ದರೂ ಕೂಡ ಮುಂದೆ ಒಂದು ಒಂದು ಇಪ್ಪತ್ನಾಲ್ಕಕ್ಕೆ ಹೊಸ ವೇತನ ಪರಿಷ್ಕರಣೆಯಾಗಬೇಕು. ಇಂಥ ಸಂದರ್ಭದಲ್ಲಿ ನಿಮ್ಮ ಯಾವ ಹಿಂಬಾಕಿನೂ ಇಲ್ಲ, ನಿಮ್ಮ ವೇತನ ಪರಿಷ್ಕರಣೆಯೂ ಇಲ್ಲ. ಇಪ್ಪತ್ತೇಳಕ್ಕೆ ನಿಮ್ಮ ವೇತನ ಪರಿಷ್ಕರಣೆ ಅಂತ ಹೇಳಿ ಯಾವ ತಪ್ಪು ಮಾಹಿತಿಯ ಅಧಿಕಾರಿಯಿಂದ ಈ ಮಾಹಿತಿಯನ್ನು ಕೊಟ್ಟರು ಗೊತ್ತಿಲ್ಲ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಕಳಕಳಿಯ ಪ್ರಾರ್ಥನೆ, ರಾಜ್ಯದ ಐದು ನೂರು ಕೋಟಿ ಮಹಿಳೆಯರ ಯಶಸ್ಸಿನ ಹಿಂದೆ ನಮ್ಮ ಚಾಲಕ ನಿರ್ವಾಹಕರ ಶ್ರಮ ಇದೆ. ನಿಮ್ಮ ಐದು ಗ್ಯಾರಂಟಿಯ ಒಂದು ಶಕ್ತಿ ಯೋಜನೆಯ ಶಕ್ತಿಯನ್ನ ನಮ್ಮ ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ಹಗಲಿರುಳು ದುಡಿದು ಶ್ರಮಿಸಿ ಹೆಸರು ತಂದಿದ್ದಾರೆ ನಿಮ್ಮ ಸರ್ಕಾರಕ್ಕೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಪ್ರಾರ್ಥನೆ, ಎಸ್ಮಾ ಅವನ್ನ ಜಾರಿ ಮಾಡಿ ಹೆದರಿಸುವ ತಂತ್ರವನ್ನ ಕೈಬಿಟ್ಟು ಆ ಎಸ್ಮಾಕ್ಕೆ ನಮ್ಮ ಸಾರಿಗೆ ನೌಕರರು ಜಗ್ಗುವುದಿಲ್ಲ ಮತ್ತು ಬಗ್ಗುವುದಿಲ್ಲ. ದಯಮಾಡಿ ಇನ್ನೂ ಕಾಲಾವಕಾಶ ಮಿಂಚಿಲ್ಲ. ಆಗಸ್ಟ್ ನಾಲ್ಕರೊಳಗಾಗಿ ನಮ್ಮ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿಯ ನಾಯಕರನ್ನ ಕರೆಸಿ ನ್ಯಾಯಯುತವಾಗಿ ಸಲ್ಲಬೇಕಾದ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಜನತೆಗೆ ಎಲ್ಲವನ್ನೂ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ನ್ಯಾಯಯುತ ಬೇಡಿಕೆಯಾಗಿರ್ತಕ್ಕಂಥ ಮೂರು ಪ್ರಮುಖ ಅಂಶಗಳು, ಮೊದಲನೆಯದು ಇಪ್ಪತ್ತರಿಂದ ಜಾರಿಯಾದ ಮೂವತ್ತೆಂಟು ತಿಂಗಳ ಹಿಂಬಾಕಿ, ಎರಡನೆಯದು ಒಂದು ಒಂದು ಇಪ್ಪತ್ನಾಲ್ಕರಿಂದ ಜಾರಿಗೆಯಾಗಬೇಕಾಗಿರ್ತಕ್ಕಂಥ ವೇತನ ಪರಿಷ್ಕರಣೆ, ಮೂರನೆಯದು ಹಿಂದಿನ ಮುಷ್ಕರದಲ್ಲಿ ಶಿಕ್ಷೆಗೊಳಗಾಗಿರ್ತಕ್ಕಂಥ ಎಲ್ಲ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳನ್ನ ಯಾವುದೇ ಒತ್ತಡ ಇಲ್ಲದೇನೆ ಬೇಷರತ್ತಾಗಿ ಪೊಲೀಸ್ ಪ್ರಕರಣಗಳನ್ನ ಹಿಂಪಡೆದು ಮರು ನೇಮಕಾತಿಯನ್ನ ಮಾಡಬೇಕು. ಇಲ್ಲದಿದ್ದರೆ ಐದು ಎಂಟು ಇಪ್ಪತ್ತೈದರಿಂದ ರಾಜ್ಯಾದ್ಯಂತ ಅನಿರ್ದಿಷ್ಟ ಮುಷ್ಕರ ನಡೆದೇ ನಡೆಯುತ್ತೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ತೇನೆ. ಇದಕ್ಕೆ ಅವಕಾಶ ಮಾಡಿಕೊಡಬೇಡಿ, ನಾಯಕರನ್ನ ಕರೆದು ಅದನ್ನು ಇತ್ಯರ್ಥ ಮಾಡಿ ಅಂತ ಹೇಳಿ ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆಗಬೇಕು. ಇದಕ್ಕಿಂತ ಮುಂಚಿತ ಮೂವತ್ತೆಂಟು ತಿಂಗಳ ಅಗ್ರಿಮೆಂಟ್ ಆಗಿದ್ದು ಅರಿಯರ್ಸ್ ಕೊಡಬೇಕು. ಆಮೇಲೆ ಈ ಇದಕ್ಕಿಂತ ಮೊದಲೇ ಮೊದಲು ನಮ್ಮ ಕಾರ್ಮಿಕರ ಮೇಲೆ ಪೊಲೀಸ್ ಮುಖ ಮೊಕದ್ದಮೆ ಆಗ್ಯಾವ, ಅದು ಹೊಳೆ ತಕ್ಕೋಬೇಕು. ಆಮೇಲೆ ಎಷ್ಟೋ ಮಂದಿ ಡಿಸ್ಮಿಸ್ ಆಗ್ಯಾರ, ಸಸ್ಪೆನ್ಷನ್ ಆಗ್ಯಾರ, ಅವರನ್ನು ಮಳೆ ಹೋಗ್ಬೇಕು.
ನಾನು ನಮ್ಮ ಕಾರ್ಮಿಕರ ಬಳಿ ಮನವಿ ಮಾಡ್ಕೊಳಿಕತ್ತೀನಿ. ಏನು ಮನವಿ ಅಂದ್ರೆ, ಮೊನ್ನೆ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಸಭೆಯನ್ನು ಕರೆದಿದ್ರು, ಮೀಟಿಂಗ್. ಆ ಮೀಟಿಂಗ್ನಲ್ಲಿ ಜಂಟಿ ಮೀಟಿಂಗ್, ಜಂಟಿ ಕಾರ್ಮಿಕರ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ನಲ್ಲಿ ನಮ್ಮ ಕಾರ್ಮಿಕರ ಸಮಸ್ಯೆ ಬಗ್ಗೆ, ಕೈಗಾರಿಕಾ ಒಪ್ಪಂದದ ಬಗ್ಗೆ ಅವರು ಕೇಳಿದರು. ಇದಕ್ಕಿಂತ ಮುಂಚೆ ಮೂವತ್ತೆಂಟು ತಿಂಗಳದ ಹಿಂಬಾಕಿ ಹಣ ಕೊಡಬೇಕು ಮತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹೊಸ ಕೈಗಾರಿಕಾ ಒಪ್ಪಂದ ಮಾಡಬೇಕು ಅಂತ ನಮ್ಮ ಜಂಟಿ ಕಾರ್ಮಿಕರ ಎಲ್ಲ ಮುಖಂಡರು ಅವರ ಮುಂದೆ ಹೇಳಿದರು. ಆದರೂ ಅವರು ಏನಂದ್ರು, ಅಗ್ರಿಮೆಂಟ ಆಗಂಗಿಲ್ಲ, ಮುಂದಿನ ಇಪ್ಪತ್ತೆಂಟಕ್ಕೆ ಆಗ್ತೈತಿ, ಎಲ್ಲೆಲ್ಲ ಮಾಡ್ಬೇಕಂತ ಹೇಳಿದರು. ಎಲ್ಲೆಲ್ಲ ಮಾಡ್ಬೇಕಂತ ಹೇಳಿದ ಕೂಡ ನಮ್ಮ ಜಂಟಿ ಮುಖಂಡರು ಎಲ್ಲರೂ ಸೇರಿ ದಿನಾಂಕ ಐದು ಐದು ಎಂಟು ಎರಡು ಸಾವಿರದ ಇಪ್ಪತ್ ಇಪ್ಪತ್ತೈದಕ್ಕೆ ಅನಿರ್ದಿಷ್ಟ ಕಾಲದ ಮುಷ್ಕರವನ್ನು ಮಾಡಬೇಕಂತ ತೀರ್ಮಾನಿಸಿದರು. ಆ ತೀರ್ಮಾನದ ಪ್ರಕಾರ ಇವತ್ತು ನಾವು ವಿಜಯಪುರ ವಿಭಾಗದ ಜಂಟಿ ಕಾರ್ಮಿಕರ ಮುಖಂಡರು ಎಲ್ಲರೂ ಸೇರಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕತ್ತೀವಿ. ಇದರಲ್ಲಿ ನಮ್ಮ ಎಂ ಎಚ್ ಅಗರ್ಖೇಡ್ ಅವರು ಇದ್ದಾರ, we are Pattan Shetty ಇದ್ದಾರ, ಜಿ ಎಂ ಬಿರಾದಾರ್ ಇದ್ದಾರ, ತೊಂಡಿಕಟ್ಟಿ ಇದ್ದಾರ, ಶಾಂತಯ್ಯ ಸ್ವಾಮಿ ಇದ್ದಾರ, ಎಂ ಎನ್ ನದಾಫಿ ಅವರು ಇದ್ದಾರ, ಜಾಫರ್ ಮುಲ್ಲಾ ಇದ್ದಾರ, ಆಮೇಲೆ ಹುಂಡೇಕಾರ್ ಇದ್ದಾನ, ಆಮೇಲೆ ಸೌದಾಗರ್ ಇದ್ದಾನ. ಇವರೆಲ್ಲರೂ ನಮ್ಮ ಇವ ಪಟ್ಟಣಶೆಟ್ಟಿ, ಇಂಡಿ ಪಟ್ಟಣಶೆಟ್ಟಿ ಇದ್ದಾನ. ಇವರೆಲ್ಲರೂ ತೀರ್ಮಾನ, ಅರುಣ್ ಅರುಣ್ ಕುಮಾರ್ ಹಿರೇಮಠ್ ಇವರೆಲ್ಲರೂ ಕೂಡಿ ತೀರ್ಮಾನ ಮಾಡ್ಯಾರ. ಎಲ್ಲ ಘಟಕದವ್ರು ತೀರ್ಮಾನ ಮಾಡ್ಯಾರ. ನೂರಕ್ಕೂ ನೂರು ಮುಷ್ಕರ ಇಲ್ಲಿ ಇಪ್ಪತ್ತೈದನೇ ಐದನೇ ತಾರೀಕು ಆಗೇ ಆಗ್ತೈತಿ. ಐದು ಐದನೇ ತಾರೀಕು ಆಗಸ್ಟ್ ಐದನೇ ತಾರೀಕು ಆಗೇ ಆಗ್ತೈತಿ. ಯಾಕೆ ಹೇಳಿಕತ್ತೀನಿ, ಇದಕ್ಕಿಂತ ಮುಂಚೆ ನಮ್ಮ ಸರ್ಕಾರದವರು ಕರೆದು ಮಾತುಕತೆ ಮಾಡಿ ಈ ಮುಷ್ಕರಕ್ಕೆ ಕೈ ಬಿಡಿಸ್ಬೇಕಂತ ನಾನು ವಿನಂತಿಸುತ್ತೇನೆ. ಸಿದ್ದರಾಮಯ್ಯ ಅವರು ಜನಪ್ರಿಯ ಮುಖ್ಯಮಂತ್ರಿ ಅವರು, ಇನ್ನೂವರೆಗೆ ಎಲ್ಲರೂ ಎಲ್ಲರದು ಸಮಸ್ಯೆ ಬಗೆಹರಿಸ್ಯಾರ, ನಮ್ದು ಒಂದೇ ಇಟ್ಟಾರ. ನಮ್ದಷ್ಟು ಬಗೆಹರಿಸಿದ್ರ ಅವ್ರಿಗೆ ನಾನು ಕೋಟಿ ಕೋಟಿ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಕಾರ್ಮಿಕರಿಗೆ ಸ್ಟ್ರೈಕ್ ಮಾಡ್ಲಕ್ಕೆ ಕೊಡಬೇಡ್ರಿ. ಇದರಲ್ಲಿ ದಿವಸ ಪ್ರಯಾಣಿಕರು ತಿರುಗಾಡ್ತಾರ, ಅವ್ರ ಸಮಸ್ಯೆ ಇರ್ತಾವ ಪ್ರಯಾಣಿಕರದು. ಯಾರು ಜಡ್ಲಿ ಇರ್ತಾರ, ಯಾರು ಊರಿಗೆ ಹೋಗೋರು ಇರ್ತಾರ, ಯಾರು ಗುಡಿಗೆ ಹೋಗೋರು ಇರ್ತಾರ, ಎಲ್ಲರೂ ಈ ಬಸ್ನಲ್ಲಿ ಸವಾರಿ ಮಾಡ್ತಾರ. ಅವ್ರ ಬಳಿ ನಾನು ಮನವಿ ಯಾಕೆ ಮಾಡ್ಕೊಳಿಕತ್ತೀನಿ, ಮುಷ್ಕರ ಮಾಡ್ಲಕ್ಕೆ ಕೊಡ್ಬ್ಯಾಡ್ರಿ, ಮುಷ್ಕರ ಕೈ ಬಿಡಿಸ್ರಿ. ಈ ಜಂಟಿ ಜಂಟಿ ಏನು ಇದು ಅದ ಸಮಿತಿ ಅದ ಫೆಡರೇಷನ್, ಅವ್ರಿಗೆ ಕರೆದು ಮಾತುಕತೆ ಮಾಡ್ರಿ. ಇಲ್ಲವಾದರೆ ಇದಕ್ಕಿಂತ ಮುಂಚೆ ಮೂವತ್ತು ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ಸಾಮೂಹಿಕ ಉಪವಾಸ ಧರಣಿ ಸತ್ಯಾಗ್ರಹದ, ಅದರಲ್ಲಿ ಕಾರ್ಮಿಕರು ಬಂದು ಪಾಲ್ಗೊಳ್ಳಬೇಕು. ಫ್ರೀಡಂ ಪಾರ್ಕ್ನಲ್ಲಿ ಬಂದು ಪಾಲ್ಗೊಳ್ಳಬೇಕು.
ಬ ಆ ಅದರಲ್ಲಿ ಎಲ್ಲ ಜಂಟಿ ಸಮಾ ಜಂಟಿ ಹೋರಾಟ ಸಮಿತಿಯ ಎಲ್ಲ ಮುಖಂಡರು ಇರ್ತಾರ ಮತ್ತು ಇಡೀ ರಾಜ್ಯದ ಕಾರ್ಮಿಕರು ಇರ್ತಾರ ಈ ಉಪವಾಸ ಸತ್ಯಾಗ್ರಹದಲ್ಲಿ. ಆಮೇಲೆ ನಾನು ಕೊನೆಯದಾಗಿ ಹೇಳ್ತೀನಿ ಮತ್ತೊಮ್ಮೆ, ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬೆಳಿಗ್ಗೆ ಆರರಿಂದ ಅನಿರ್ದಿಷ್ಟ ಕಾಲದ ಮುಷ್ಕರ ಅದ. ಇದರಲ್ಲಿ ಕಾರ್ಮಿಕರು ಮಾಡ್ತಾರ, ಇದನ್ನು ಮಾಡ್ಲಕ್ಕೆ ಕೊಡಬೇಡಿ ಅಂತ ವಿನಂತಿ ಮಾಡ್ಕೊಂಡು ನಾನು ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಂಟು ಎರಡ್ ಸಾವಿರ ಇಪ್ಪತ್ತ ಇಪ್ಪತ್ತೈದರಂದು ಹಾಕೊಂಡೆವು. ಅವತ್ತಿನ ದಿವಸ ಸಾರ್ವಜನಿಕರಲ್ಲಿ, ನಮ್ಮ ಕರ್ನಾಟಕದ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ಅವತ್ತ ಬೆಳಗ್ಗೆ ಆರು ಗಂಟೆಯಿಂದ ನಮ್ಮ ಬಸ್ ಯಾವ ಓಡೋದಿಲ್ಲ, ದಯಮಾಡಿ ಯಾರು ಬರಬೇಡ್ರಿ. ಶಾಲೆ ಮಕ್ಕಳಿಗಾಗಲಿ ವಿದ್ಯಾರ್ಥಿಗಳಿಗಾಗಲಿ ಹೇಳ್ ಹೇಳ್ತೇವೆ ಈಗಾಗಲೇ ನಾವು. ಯಾಕಪ್ಪ ಅಂತಂದ್ರ ಅವತ್ತಿನ ದಿವಸ ನಮ್ಮ ಪ್ರಯಾಣಿಕರೇ, ಇದು ನಮ್ಮ ಚಾಲಕರಾಗಲಿ ನಿರ್ವಾಹಕರಾಗಲಿ ಆಡಳಿತ ಸಿಬ್ಬಂದಿಗಳಾಗಲಿ ಯಾರೂ ನಾವು ಆಫೀಸಿಗೆ ಬರುವುದಿಲ್ಲ. ನಾವು ಯಾವುದೇ ತರದ ನಾವು ನುಕ್ಸಾನ ಹಾನಿಗಳನ್ನು ಮಾಡುವುದಿಲ್ಲ. ನಾವು ಧರಣಿ ನಿರ ನಿರಂತರವಾಗಿ ಧರಣಿ ಸತ್ಯಾಗ್ರಹ ಇದು ಮುಷ್ಕರವನ್ನು ಮಾಡ್ತೇವೆ. ಅದಕ್ಕೆ ದಯಮಾಡಿ ಯಾರು ಬರಬೇಡ್ರಿ. ಮತ್ತು ಈಗಾಗಲೇ ನಾವು ಸಾರಿಗೆ ಸಚಿವರಿಗೂ ಭೇಟಿಯಾಗಿದ್ದದ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಭೇಟಿಯಾಗಿದ್ದದ, ಕರ್ನಾಟಕದ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಂತ ಸರ ಸಾಹೇಬರಿಗೂ ಭೇಟಿಯಾಗಿದ್ದದ, ನಮ್ಮ ಕಲ್ಯಾಣ ಕರ್ನಾಟಕ ವ್ಯವಸ್ಥಾಪಕ ನಿರ್ದೇಶಕರಿಗೂ ಭೇಟಿಯಾಗ್ಯವು. ನಮ್ಮ ಸಮಸ್ಯೆಗಳನ್ನು ಈಗಾಗಲೇ ಜನಪ್ರತಿನಿಧಿಗಾಗಲಿ, ಬೆಳಗಾವದಾಗ ಅಧಿವೇಶನದಾಗಲಿ, ಹುಬ್ಬಳ್ಳಿ ಒಳಗಾಗಲಿ ನಾವು ಈಗಾಗಲೇ ಎಲ್ಲರ ಕಡೆ ಹೇಳಿದೆವು. ಆದ್ರೆ ಬರೇ ಬರೇ ಮಾತು ಹೇಳಿದ್ರು ಏನೋ ಕಾರಣ ಯಾರೂ ಮಾಡಲಿಲ್ಲ. ಮೊನ್ನಿನ ದಿನ ಈ ಹದಿನೈದು ಬೆಂಗಳೂರಾಗ ಮಾನ್ಯ ಸಿದ್ದರಾಮಯ್ಯನವರು ಮೀಟಿಂಗ್ ಕರೆದಾಗ ಹೇಳಿದ್ರು, ಯಾವುದು ಅಗ್ರಿಮೆಂಟ್ ಎಷ್ಟು ತಿಂಗಳ ಅರಿಯರ್ಸ್ ಅದ ಅಂತೇಳಿ ಅವ್ರು ಏನು ಒಂದು ತರ ಬೇರೆ ಬೇರೆ ತರಾನೇ ಮಾತಾಡಿದ್ರು. ಅವ್ರು ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಬೇರೆ ಬೇರೆ ತರನ ಮಾತಾಡಿದ್ರು, ಏನು ಅರ್ಥಕ್ಕೆ ಅರ್ಥನೇ ಆಗ್ಲಿಲ್ಲ, ಸಂಬಂಧ ಇಲ್ಲಾರ್ದಂಗೆ ಮಾತಾಡಿದ್ರು. ಅದಕ್ಕೆ ನಮ್ಮ ಹೋರಾಟ ನಿಶ್ಚಿತದ. ನಾವು ಯಾವುದೇ ತರದಿಂದ ಇವತ್ತಿನ ದಿವಸ ನಮ್ಮ ಕರ್ನಾಟಕದ ಜನತೆಯಲ್ಲಿ ನಾವು ಬಹಳ ಮನವಿಯನ್ನು ಮಾಡ್ಕೋತೇವೆ. ಎಲ್ಲರೂ ಅವತ್ತಿನ ದಿವಸ ಬೆಳಿಗ್ಗೆ ಆರು ಗಂಟೆಯಿಂದ ನಮ್ಮ ಬಸ್ ಒಂದು ಓಡಾಡೋದಿಲ್ಲ, ಅನಿರ್ದಿಷ್ಟಾವಧಿ ಮುಷ್ಕರ ಅದ, ಅದು ಎಂದ ಹಾಕದ ನೋಡೋಣ. ಅದಕ್ಕೆ ದಯಮಾಡಿ ನಾವು ಸರ್ಕಾರಕ್ಕೆ ಏನ್ ಕೇಳ್ಕೊಳ್ಳೋದಪ್ಪ ಅಂತಂದ್ರ, ಈ ನಮ್ಮ ಮುಷ್ಕರ ಯಶಸ್ವಿ ಮಾಡ್ಲಕ್ಕ ನೀವೆಲ್ಲರೂ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಮತ್ತು ಭದ್ರತಾ ಇಲಾಖೆಯವರು, ವರ್ಕ್ಶಾಪ್ದವ್ರಿರ್ಲಿ, ಯಾರೇ ಇರ್ಲಿ, ಇಲ್ಲಿ ಮೌಖಿಕವಾಗಿ ಆಗಲಿ ಎಲ್ಲರೂ ನಮ್ಗೆ ಸಹಾಯ ಸಹಕಾರ ನೀಡಿ ಈ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕೆ ಎಸ್ ಆರ್ ಟಿ ಸಿ.
ನಾನು ಜಂಟಿ ಸಮಿತಿಯ ಅಧ್ಯಕ್ಷನಾಗಿ ಎಂ ಎಚ್ ಅಗರಖೇಡನ್ ಮಾತಾಡೋದು. ಐದು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ನಮ್ಮದು ಮುಷ್ಕರ ಖಚ್ಚ ಖಚಿತ ಆಗೋದು ಗಟ್ಟಿದು. ನಾವು ಈಗಾಗಲೇ ಪ್ರಯಾಣಿಕರುಗಳಿಗೆ ವಿನಂತಿ ವಿನಂತಿಸ್ಕೋತೀವಿ, ನಮ್ಮ ಬೇಡಿಕೆ ಈಡೇರತಕ್ಕ ಬಸ್ ಅನಿರ್ದಿಷ್ಟ ಕಾಲದಾಗ ನಾವು ಬಂದ್ ಮಾಡಿದ್ವಿ. ಅದಕ್ಕೆ ನೀವು ನಮ್ಗೆ ಸಹಕಾರ ನೀಡಬೇಕಂತ ಪ್ರಯಾಣಿಕರುಗಳು ವಿನಂತಿಸ್ಕೋತೀವಿ. ಇನ್ನೊಂದು, ದಯವಿಟ್ಟು ಮೀಡಿಯಾದವರಿಗೆ ಕೈ ಮುಗಿದು ಕೇಳ್ಕೊತೀವಿ, ನಮಗೆ ಸ್ವಲ್ಪ ಎಲ್ಲ ಕಡೆ ಹೈಲೈಟ್ ಮಾಡಿರಿ, ಪ್ರಯಾಣಿಕರಿಗೆ ಗೊತ್ತಾಗಲಿ, ರಾಜ್ಯ ಸರ್ಕಾರದವ್ರಿಗೂ ಗೊತ್ತಾಗಲಿ ಅನಂತ ಮೀಡಿಯಾದವ್ರಿಗೂ ರಿಕ್ವೆಸ್ಟ್ ಮಾಡ್ಕೋತೀವಿ. ಯಾಕಂದ್ರೆ ನಾವು ಬಡಪ ಜನ, ನಮ್ಮ ಎಂಪ್ಲಾಯೀಸ್ಗಳು ಭಾಳ ತೊಂದರೆ ಒಳಗದೀವಿ. ಈಗ ಈಗಾಗಲೇ ರಾಜ್ಯ ಸರ್ಕಾರದ ವೇತನ ಈಗ ಹತ್ತು ಐದು ಪಟ್ಟು ಹೆಚ್ಚದ, ನಮ್ಮದು ಐದು ಪಟ್ಟು ನಮ್ಮ ಪಗಾರ ಕಡಿಮೆ ಐತಿ. ಅದ್ರ ಸಂಬಂಧ ಕಳಕಳಿಯಿಂದ ಮನವಿ ಮಾಡ್ಕೋತೀವಿ. ಎಲ್ಲ ನಮ್ಮ ಮೀಡಿಯಾದವ್ರಿಗೆ ಆಗಲಿ, ನಮ್ಮ ಸ ಕಾರ್ಮಿಕರಾಗಲಿ, ನಮ್ಮ ಜನಪ್ರತಿನಿಧಿಗಳಾಗಲಿ, ರಾ ನಮ್ಮ ಶರ್ಮಾ ಇವರು ನಮ್ಮ ಈ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿ ಮಾಡ್ಕೋತೀವಿ. ನಾಲ್ಕು ಏಳಕ್ಕೆ ಕರೆದಕ್ಕೆ ನಮಗೆ ಆಶ್ವಾಸನೆ ಕೊಟ್ಟರು, ಎಂಟು ದಿನದಾಗ ಮಾಡ್ತೀವಿ ಅಂತ. ನಾಲ್ಕು ಏಳಕ್ಕೆ ಎಂಟು ದಿವಸ ಹೋಗಿ ಹದಿನೈದು ದಿವಸ ಆಯ್ತು. ಆಮೇಲೆ ನಾವು ಇದು ಹೋರಾಟಗಳನ್ನು ಹಾಕೊಂಡಿವಿ. ಅವ್ರಿಗೆ ಕರೆದು ನಮ್ಮ ಮೇಲೆ ನಮ್ಮ ಮಹಾಮಂಡಳದ ಡಾಕ್ಟರ್ ಕೆ ಶರ್ಮಾಜಿ ಅವರು, ಅನಂತ ಸುಬ್ರ ಸುಬ್ರಾಜ್ ಅವರು, ಇವರೆಲ್ಲ ಮಹಾನ್ ನಾಯಕರದಾರ. ಅವ್ರಿಗೆ ಕರೆದು ಮಾತಾಡೋಕ್ಕೆ ನಮ್ಮ ಮಾತುಗಳನ್ನು ಏನು ನಾಲ್ಕನೇ ತಾರೀಕಿಗೆ ನಮಗೆ ಕರೆದು ಮಾತುಕತೆ ಮಾಡಿದ್ರೆ ಹೋರಾಟ ಆಗ್ಲಿಕ್ಕೆ ಆಗ್ಲಿಕ್ಕಲ್ಲ ಅನ್ನೋದು ನಮ್ಗೆ ಇದು ಅಂತೆ. ಒಂದು ವೇಳೆ ನೀವು ಕರೆದು ಮಾತಲ್ಲಿ ಮಾತಾಡಲಿಲ್ಲ ಅಂದ್ರೆ ನಮ್ಮದು ಐದು ಎಂಟು ಎರಡು ಸಾವಿರ ಇಪ್ಪತ್ತೈದರಿಂದ ಸ್ಟ್ರೈಕ್ ಖಚಿತ. ಮತ್ತು ಇನ್ನೊಂದು ಮೊನ್ನೆ ಇಂಡಿ ಪಟ್ಟಣದೊಳಗೆ ನಮ್ಮ ಸ ಸಿದ್ದರಾಮಯ್ಯ ಸಾಹೇಬ್ರು ಅಂದರು, ಐದು ನೂರು ಕೋಟಿ ನಾವು ಟಿಕೆಟ್ ಕೊಟ್ಟಿನಿ ಅಂತಂದ್ರು. ಐದುನೂರು ಕೋಟಿ ಟಿಕೆಟ್ ಪ ಒಯ್ದು ನಮ್ಮ ಡ್ರಾ ಕಂಡಕ್ಟರ್ ಡ್ರೈವರ್ಗಳು ಹಂಚಿ ಬಂದಿದ್ದಕ್ಕೆ ನೀವು ನಮ್ಮ ನಿಮ್ಮ ಬೆನ್ನು ನೀವೇ ಚಪ್ಪಡಿಸ್ಕೊಳಕತ್ತೀರಿ. ನಮ್ಮ ಎಂಪ್ಲಾಯ್ಸ್ ಮಾಡಿದ ಬಳಕೆ ನಿಮ್ಮ ಸ್ತ್ರೀ ಶಕ್ತಿ ನಡೆದದ ಇದು. ದಯವಿಟ್ಟು ನೀವು ಗಮನ ಹರಿಸಿರಿ. ದುಡಿಯೋರು ನಾವು. ಇನ್ನಾದ್ರು ನಿಮ್ಗೆ ಎಷ್ಟು ಜಾರಿಗೆ ಬಂದವ ಅಂದ್ರೆ K S R T C ಒಂದೇ ಜಾರಿಗೆ ಅಗದಿ ಪರಿಪೂರ್ಣವಾಗಿ ನಡೆಸೋದಂತ ಅಂದ್ರೆ K S R T C ಒಂದೇ ನಡೆದಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ನೀವು ಸಾಕಷ್ಟುಗಳು ಮಾಡಿ ಮೂರು ಮೂರು ತಿಂಗಳ ನಾಲ್ಕು ನಾಲ್ಕು ತಿಂಗಳು ಯಾವ ದುಡ್ಡು ಕೊಟ್ಟಿಲ್ಲ ಬಿಟ್ಟಿಲ್ಲ. ಇದು ಒಂದು ನಮ್ಮ ಕೆ ಎಸ್ ಆರ್ ಟಿ ಸಿದು ಯಾವಾಗಲೂ ಮುಂಚಿನ ಒಳಗದ ನಿಮ್ಗೆ ಯಾವುದು ಏನು ತಕರಾರಲ್ಲ ನಾವು ನಡ್ಸ್ಕೊಂಡು ಹೊಂಟೀವಿ. ಬಟ್ ನಮ್ಮ ಹೊಟ್ಟಿಗೆ ಹೊಡಿಬೇಡ್ರಿ, ಬೆನ್ನಿಗೆ ಹೊಡ್ರಿ ಅಂತ ಮಾತನ್ನು ಸಿದ್ದರಾಮಯ್ಯ ಸಾಹೇಬರಿಗೆ ಈ ಕಳಕಳಿ ಮನವಿಯನ್ನು ಮಾಡ್ಕೊಂಡು ಈ ನಮಗೆ ನಿಮ್ಮ ಇದರ ಏನು ಮೀಡಿಯಾದವರು ದೊಡ್ಡ ನಿಮ್ಮದು ಪವರ, ನೀವು ಏನು.